ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ ವಿಜಯೇಂದ್ರರವರ ಆದೇಶದಂತೆ ರಾಜ್ಯಾದ್ಯಂತ ಸುರಿಯುತ್ತಿರುವ ನಿರಂತರ ಮಳೆಗೆ ಹಾನಿಯುಂಟಾದ ಪ್ರದೇಶಕ್ಕೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಲಾಗುತ್ತಿದೆ ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ನವೀನ್ ಹೇಳಿದರು. ಬೇಲೂರು ತಾಲೂಕು ಅರಳಿಯ ವಾಟಹಳ್ಳಿ ಗ್ರಾಮದ ಕಾಫಿ ಬೆಳೆಗಾರರ ಹಾಗೂ ಎಚ್ಡಿಪಿಎ ಜಿಲ್ಲಾ ಉಪಾಧ್ಯಕ್ಷ ಮಂಜುನಾಥ್ ಶೆಟ್ಟಿಯವರ ಕಾಫಿ ತೋಟಕ್ಕೆ ಭೇಟಿ ನೀಡಿ ಬೆಳೆಗಾರರ ಸಮಸ್ಯೆಗಳನ್ನು ಆಲಿಸಿದರು. ಈ ವೇಳೆ ಮಾತನಾಡಿದ ಅವರು, ರಾಜ್ಯದ ಕೃಷಿ ಸಚಿವರು ಮಂಡ್ಯ ಹಾಗೂ ಮೈಸೂರು ಜಿಲ್ಲೆಗೆ ಮಾತ್ರ ಸೀಮಿತವಾಗಿದ್ದರೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಹಾಗೂ ಅಧಿಕಾರಿಗಳು ಕೈಕಟ್ಟಿ ಕುಳಿತಿರುವುದು ಶೋಚನೀಯ. ಕಾಂಗ್ರೆಸ್ ಪಕ್ಷ ರೈತ ವಿರೋಧ ನೀತಿಯನ್ನು ಅನುಸರಿಸುತ್ತಿರುವುದು ಅತ್ಯಂತ ಖಂಡನೀಯ. 2019ರಲ್ಲಿ ಬಿಜೆಪಿ ಸರ್ಕಾರವಿದ್ದಾಗ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಎನ್ಡಿಆರ್ಎಫ್ ನಿಯಮದ ಜೊತೆಗೆ ವಾರ್ಷಿಕ ಬೆಳೆಗೆ ಹೆಕ್ಟರ್ಗೆ 28,000 ಪರಿಹಾರ ಘೋಷಣೆ ಮಾಡಿದ್ದರು. ರೈತ ವಿದ್ಯಾನಿಧಿ ಜಾರಿ, ಹೆಕ್ಟರ್ಗೆ 50,000 ಪರಿಹಾರ ಸೇರಿದಂತೆ ರೈತರ ಪರವಾಗಿ ಸರ್ಕಾರ ಕೆಲಸ ಮಾಡಬೇಕು ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಮಾತನಾಡಿ, ರೈತರು ಬೆಳೆ ವಿಮೆ ಮಾಡಿಸಿದರೂ ಸಹ ಸಮರ್ಪಕವಾದ ಬೆಳೆ ಪರಿಹಾರ ದೊರೆಯುತ್ತಿಲ್ಲ. ಮಂತ್ರಿಗಳು ಹಾಗೂ ಅಧಿಕಾರಿಗಳು ಖುದ್ದು ಸ್ಥಳ ಪರಿಶೀಲನೆ ನಡೆಸಬೇಕು. ಆನೆ ಕಾರಿಡಾರ್ ಯೋಜನೆ ಸಂಪೂರ್ಣವಾಗಿ ನೆನೆಗುದಿಗೆ ಬಿದ್ದಿದೆ. ಆನೆಗಳಿಂದ ಸಾವು ನೋವು ಸಂಭವಿಸಿದರೆ ಮಾತ್ರ ಮಂತ್ರಿಗಳು ಸ್ಥಳಕ್ಕಾಗಮಿಸಿ ಇಂತಿಷ್ಟು ಪರಿಹಾರ ನೀಡಿ ಕಣ್ಣೊರೆಸುವ ತಂತ್ರ ಅನುಸರಿಸುತ್ತಿದ್ದಾರೆ ವಿನಃ ಆನೆ ಮಾನವ ಸಂಘರ್ಷವು ತಾರ್ಕಿಕ ಅಂತ್ಯ ಕಂಡಿಲ್ಲ ಎಂದರು. ಎಚ್ಡಿಪಿಎ ಜಿಲ್ಲಾ ಉಪಾಧ್ಯಕ್ಷ ಮಂಜುನಾಥ್ ಶೆಟ್ಟಿ ಮಾತನಾಡಿ, ಮಳೆಗೆ ಕಾಫಿ ಬೆಳೆ ಭಾಗಶಃ ಹಾನಿಯಾಗಿದೆ. ಶೇಕಡಾ 90ರಷ್ಟು ಬೆಳೆ ಹಾನಿ ಸಂಭವಿಸಿದ್ದು ಸೂಕ್ತ ಪರಿಹಾರ ನೀಡಿಲ್ಲ. ಬಿಟ್ಟಿಭಾಗ್ಯ ನೀಡಿರುವುದೇ ಸರ್ಕಾರದ ಸಾಧನೆಯಾಗಿದೆ ಎಂದು ತಮ್ಮ ಅಳಲು ತೋಡಿಕೊಂಡರು.
ಅವರು ಇನ್ಯಾರೇ ಇರ್ಬೋದು, ಯಾರೋ ಬಂದು ಬಂದು ಸಮೀಕ್ಷೆ ಮಾಡ್ತಾ ಇದ್ದಾರೆ, ವಿಷಯ ನೋಡ್ಕೊತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಆದರೆ ವೈಜ್ಞಾನಿಕವಾಗಿ ಅದರಿಂದ ಅವ್ರು ಮಾಡಬೇಕಾಗಿರೋ ಕೆಲಸ ಏನು? ವರದಿಯನ್ನು ಮೇಲಧಿಕಾರಿಗಳಿಗೆ ಮುಟ್ಟಿಸಿ ಸರ್ಕಾರಕ್ಕೆ ಒಂದು ಹಂತಕ್ಕೆ ತಂದ್ಕೊಂಡು, ಯಾಕಂದರೆ ಬೆಳೆ ವಿಮೆ ಕಟ್ಸ್ಕೊಂಡು ಮೂರು ಮೂರು ವರ್ಷ ಈಗ ನಾವು ರೈತರು ಮಾತಾಡಿದ್ವಿ, 3 ವರ್ಷದಿಂದನೂ ಅವ್ರು ಯಾರಿಗೂ ಬೆಳೆ ವಿಮೆ ಕಟ್ಟಿದ್ರು ಅವ್ರಿಗೆ ಯಾರಿಗೂ ಅದನ್ನು ಕೇಂದ್ರದಿಂದ ಇವ್ರು ಏನು ತಗೊತಾ ಇದ್ದಾರೆ, ರಾಜ್ಯದಿಂದ ಏನು ತಗೊತಾ ಇದ್ದಾರೆ, ಅದು ವಿಮೆ ಹಂತ ಯಾವ ಹಂತಕ್ಕಿದೆ, ಇದು ಯಾವುದು.
ಕೃಷಿ ಸಚಿವರು ಅವ್ರು ಏನು ಅನ್ಕೊಂಬಿಟ್ಟವ್ರೆ ಅಂತಂದರೆ, ಅವರು ಮಂಡ್ಯ ಜಿಲ್ಲೆಗೆ ಮಾತ್ರ ಸಚಿವರು ಅಂತ ಅನ್ಕೊಂಬಿಟ್ಟವ್ರೆ. ಅದು ಪಾಪ ನಮ್ಮ ಕರ್ನಾಟಕ ರಾಜ್ಯದ ರೈತರು ತಪ್ಪು, ಮತದಾರರು ತಪ್ಪು ಅಂತಕ್ಕಂಥದ್ದು ಅವರು ಮುಂದಿನ ಸರಿ ಮತದಾನ ಮಾಡುವಾಗ ಆಲೋಚನೆ ಮಾಡಬೇಕು ಅಂತ ನಾನು ಮಾಧ್ಯಮದವ್ರ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಸರ್ಕಾರ ಇದ್ದಾಗ 2019ರಲ್ಲಿ ಯಡಿಯೂರಪ್ಪನವರು ಇದ್ದರು, ಕ್ಯಾಬಿನೆಟ್ಲಿ ಅವರು ಒಬ್ಬರೇ ಇದ್ದರು ಅವತ್ತಿನ ಕಾಲಘಟ್ಟದಲ್ಲಿ ಬೇರೆ ಬೇರೆ ಕಾರಣಗಳಿಗೋಸ್ಕರ. ಆದರೂ ರಾಜ್ಯಾದ್ಯಂತ ಪ್ರವಾಸ ಮಾಡಿ NDRF guidelines ಜೊತೆಗೆ ಪ್ರತಿ ವಾರ್ಷಿಕ ಬೆಳೆಗಳಿಗೆ 28,000 ರೂಪಾಯಿ ಅಂದರೆ ಒಂದು.
ಈ ವೇಳೆ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ನಾರಾಯಣಗೌಡ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಚಂದ್ರಶೇಖರ್ ಶೆಟ್ಟಿ, ಎಚ್ಡಿಪಿಎ ಉಪಾಧ್ಯಕ್ಷ ಮಂಜುನಾಥ್ ಶೆಟ್ಟಿ, ಬಸವರಾಜು, ಮಹೇಶ್ ಶೆಟ್ಟಿ, ಅಶೋಕ್ ಸೇರಿದಂತೆ ಹಲವರಿದ್ದರು. Ranjith Kumar, KS TV 46 news Kannada, Arehalli.
You are watching TV 46 News Kannada.